ಅಲ್ಲಪ್ಪ, ನನ್ಗೊಂದು ಅರ್ಥ ಆಗದೆ ಇರೋದೇನಂದ್ರೆ, ಇವರು ರೆಕಾರ್ಡ್ ನೋಡಿ ಜಜ್ಮೆಂಟ್ ಬರ್ದಾರೋ ಸುಮ್ನೆ ಹಂಗೆ ಬರ್ದ್ ಬಿಟ್ಟಿದಾರೋ ಅಂತ. ಅದ್ಯಾವ್ದೋ ಅಡ್ಮಿಷನ್ ಕೋಟ್ ಮಾಡ್ತಾರೆ, ಅಡ್ಮಿಷನ್ ಇಲ್ಲ. ಇನ್ಯಾವ್ದೋ ವಿಚಾರ ಅಥವಾ ಹೇಳ್ತಾರೆ, ಅದಕ್ಕೆ ಅಡ್ಮಿಷನ್ ಇಲ್ಲ. And on the contrary, the suggestion made by you is denied by him. 50 ವರ್ಷದ ಕೆಳಗಡೆ ಪಾರ್ಟಿಷನ್ ಆಗಿದೆ ಅಂದ್ರೆ ಡಿನೈ ಮಾಡಿದ್ದಾನೆ ಅವನು. ಕಷ್ಟ ಆಗತ್ತದು. ನೀವ್ ಹೇಳೋದೇನು ಅಂದ್ರೆ, ಅವರು ನಂತರ ಪ್ರಾಪರ್ಟಿ ಕೊಂಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಪಾರ್ಟಿಷನ್ ಆಗಿರ್ಬೇಕು ಅನ್ನೋದು ಕಷ್ಟ. ಜಾಯಿಂಟ್ ಫ್ಯಾಮಿಲಿನಲ್ಲಿ ಇದ್ಕೊಂಡೇನೆ ಪಾರ್ಟಿಷನ್, ಇನ್ನೊಂದು ಪ್ರಾಪರ್ಟಿ ನಾವು ಕೊಂಡ್ಕೋಬಾರ್ದು ಅಂತ ಕಾನೂನಿಲ್ಲ.
ಹಂಗಿದ್ರೆ ಕಾನೂನಿಲ್ಲ.
ಇಲ್ದೇ ಇದ್ಮೇಲೆ ನೀವೇನ್ ಹೇಳೋದೇನು ಅಂದ್ರೆ, ನಾನು ಕೊಂಡ್ಕೊಂಡಿದ್ದೀನಿ, ಅವನು ಕೊಂಡ್ಕೊಂಡಿದ್ದಾನೆ ಅಂತ. ಅದನ್ನ ಹೇಳ್ಬೇಕಲ್ಲ ನೀವು. ಇಂಥ ದಿನ ಪಾರ್ಟ್ ಇಲ್ಲ, ಇಂಥ ದಿನ ಪಾರ್ಟಿಷನ್ ಆಯ್ತು, ಪಾರ್ಟಿಷನ್ ಆದ್ಮೇಲೆ ರೆವಿನ್ಯೂ ಎಂಟ್ರೀಸ್ ಬದಲಾವಣೆ ಆಯ್ತು, ಅಲ್ಲಿಂದ ಆಚೆಗೆ ನಾವು ಬೇರೆ ಅವ್ರು ಬೇರೆ, ರಕ್ತ ಸಂಬಂಧ ಬಿಟ್ಟು ಇನ್ಯಾವ್ದು ಸಂಬಂಧ ಇರ್ಲಿಲ್ಲ. We started living separately. You put that, you made that efforts. ನಾನು ನೋಡಿದೆ, you made that efforts in asking ration card ಕೇಳಿದಿರಿ, ವೋಟರ್ಸ್ ಲಿಸ್ಟ್ ಕೇಳಿದಿರಿ, ಆಮೇಲೆ ಅದ್ಯಾವ್ದೋ ಕಿಸಾನ್ ಕಾರ್ಡ್ ಕೇಳಿದಿರಿ, ಎಲ್ಲ ಪ್ರಶ್ನೆ ಕೇಳಿದಿರಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದನ್ನೆಲ್ಲ ಕೇಳಿದ್ಮೇಲೆ ಅವ್ನು ಇಲ್ಲ ಅಂತ ಹೇಳಿದ್ರೆ ನೀವು ತಗೊಂಡ್ಬಂದು ಹಾಕ್ಬೇಕಲ್ಲ, ಸಮನ್ ಮಾಡ್ಬೇಕಲ್ಲ, to show that you are living separately. ಅದ್ಯಾವ್ದೋ ಗೊಬ್ಬರದ ಸಹಾಯಕ್ಕೆ ಕಿಸಾನ್ ಕಾರ್ಡ್ ಕೇಳಿದ್ರಿ, ಎಲ್ಲ ಕರೆಕ್ಟ್ ಆಗಿದೆ. The logic is good, but it has not been taken to logical end ಅಷ್ಟೇ. You made efforts. ಅವ್ರೇನ್ ಮಾಡಿದ್ದಾರೆ, ಅದ್ ಯಾವ್ದ್ರ ಕೇಸ್ ನೋಡ್ಕೊಂಡು ಬರೆದ್ರು, ಯಾವ್ದ್ರ ಅಡ್ಮಿಷನ್ ಬರೆದ್ರು, ದೇವ್ರಿಗೆ ಗೊತ್ತ. If you has written an admission which is not there on the deposition, per se it should go back. ಹಾ, ಎರಡು ಮೆಥಡ್ ಇದೆ. ಒಂದು ರೀಕನ್ಸಿಡರ್, ಇಲ್ಲದೆ ಹೋದ್ರೆ ಇಲ್ಲೇ ಒಪ್ಕೊಂಡ್ರೆ ನಾನು ಒಂದು ಮುಗಿಸ್ಕೊಡ್ತೀನಿ. ನೀವು ಅದನ್ನ ವಿಚಾರಿಸಿ, ನಿಮ್ ಕ್ಲೈಂಟ್ ಕೇಳಿ, ಆ ಥರ ಅಡ್ಮಿಷನ್ ಇಲ್ಲ ನೋಡ್ಬಿಟ್ಟು ಹೇಳಿ, ನೋಡಿ ನೋಡಿ ಎಂತಂದ್ರೆ ಇಲ್ಲ, ಯಾಕೆಂದ್ರೆ ಅವ್ರು ಮಾಡಿರೋ ತಪ್ಪನೆ ನಾನು ಇಲ್ಲಿ ಬರೀಬಾರ್ದು. See, they have made and ಅದಕ್ಕೆಲ್ಲ ಆದ್ಮೇಲೆ ಡಿಸ್ಮಿಸ್ ಮಾಡೋದು ಇನ್ನೂ ವರ್ಸ್ಟ್. ಇದು dismissal of the suit is still worse. Granting the decree is one aspect to the extent of item number 2 and 3. ಮಿಕ್ಕಿದ್ ನೋಡಿ, ಅವ್ರಿಗೆ ಒಂದ್ ಮಾತೇನಾರು ಹೇಳಿ, ಯಾವ್ದಾರು ಒಂದ್ ಕೊಟ್ಬಿಡ್ತೀರ ನೋಡಿ, ಕ್ಲೋಸೇ ಆಗೋಗುತ್ತೆ. ಇಲ್ಲ, ಅದನ್ನ ಕೇಳಿದಿರಿ ನೀವು, ಅದನ್ನ ಕೇಳಿದಿರಿ, ಹಂಗಾಗಲ್ಲ ಹಂಗಾಗಲ್ಲ. ನೀವು ಅದನ್ನು ಅಟ್ಯಾಕ್ ಮಾಡ್ಬೇಕಾಗಿತ್ತು. ಅವ್ರು ಅದನ್ನ ಕೇಳಿಲ್ದೆ ಆದ್ರೆ ಅದನ್ನ ಡಿನೇ ಮಾಡೋಣ. ಅವ್ರ ಪ್ರಾಪರ್ಟಿ ಡೀಟೇಲ್ಸ್ ಕೊಟ್ಟಿಲ್ದೆ ಹೋದ್ರೆ ಸಪ್ರೆಷನ್ ಆಫ್, ನೀವ್ ಹೇಳಿದ ಪಾಯಿಂಟ್ ನಂಗೆ ಅರ್ಥ ಆಗಿದೆ. A negative inference cannot be drawn. That the point. Inference can be drawn positively. You can't presume certain things which did not exist, which the other side is not in a position to say. All right. ಇನ್ನೇನಾದ್ರು ಮ್ಯಾಟರ್ಸ್ ಇದೆಯಾ ಅರ್ಜೆಂಟ್ ಮಾಡೋಂಥದ್ದು? ಆಯ್ತದಲ್ಲ, ಕರೆದ್ಬಿಡಿ. 35. ಅವ್ರ
I give my paper my lord.
ನೋಡಿ ನೋಡಿ ನೋಡಿ. Case called twice, none present on behalf of the appellant, relist tomorrow.
Serial number 39.
ಅದು ಅಷ್ಟೇ, ಬೆಳಗ್ಗೆನೇ ಇರ್ಲಿಲ್ಲ ಅಲ್ವಾ ಶೇಷಾದ್ರಿ ಅವರು? ಆಯ್ತು, ಬರ್ಲಿ ಅಂತ ಆಯ್ತು. None present on behalf of the appellant, relist to day after tomorrow. ಇದೊಂದು ಡೇ ಆಫ್ಟರ್ ಟುಮಾರೋ ಅಂತ ಮಾಡಿ. 35 ಮತ್ತೆ 39. 2006 ಎಲ್ಲ ಅಷ್ಟಕ್ಕೆ ಕೊಟ್ಬಿಟ್ಟು ಮಿಕ್ಕಿದ್ದನ್ನು ಮುಂದಕ್ಕೆ ಹಾಕೋಣ.
Serial number 43.
44 ಬದುಕಿ ಆಯ್ತಾ? Case called twice, none present on behalf of the appellant, counsel for respondent present, relist on 19 21/10. ಅಷ್ಟೇನಾ? ನಾಳೆಗೆ ಅಂದ್ರೆ ಲಿಸ್ಟ್ ಆಗಲ್ಲ, ಈಗ 4:45 ಆಗೋಯ್ತಲ್ಲ, ಆಲ್ಮೋಸ್ಟ್ 5. ನಾನು ಒಂಚೂರು ಬೇಗ ಎದ್ದಲ್ಲ, ಒಂಚೂರು ಡಿಕ್ಟೇಷನ್ ಕಂಪ್ಲೀಟ್ ಮಾಡೋಣ, ಆಗತ್ತೆ ಇಲ್ಲ.